ಎಷ್ಟಾಯ್ತು ರೀ?
ಸರ್, 200 ರೂಪಾಯಿ ಆಯಿತು ಸರ್. ಸರ್, ಚೇಂಜ್ ಇಲ್ವಲ್ಲ ಸರ್ ನನ್ನ ಹತ್ರ.
ಸರಿ, ತಗೊಂಬರ್ತೀನಿ ಇರ್ರಿ ಹೋಗಿ.
ಓ, ಎಷ್ಟೊತ್ತಾಯ್ತಪ್ಪ ಇವರು ಚೈನ್ ತಗೊಂಬರ್ತೀನಿ ಅಂತ ಹೋಗಿ ಇನ್ನೂ ಬಂದಿಲ್ಲ. ಇರಪ್ಪ, ನೋಡ್ಕೊಂಬರೋಣ ಹೋಗಿ.
ಒಡೆಯೋ ಜನರೆದುರು.
ಅಯ್ಯೋ, ಕೊನೆಗೂ ಮೋಸ ಮಾಡಿ ಹೋಗ್ಬಿಟ್ರಲ್ಲಪ್ಪ. ಎಲ್ಲಿ ಹುಡ್ಕೋದಿವ್ರು ನಾವು ಇವಾಗ?
ನೀನ್ ಯಾವ ಲೆಕ್ಕನೋ ಜೋಗಿ, ಇಲ್ಲಿ ಉಳಿಯಲ್ಲ ನಿನ್ನಂತ ಯೋ.
ಎಷ್ಟೋ ಜನ ಹೇಳ್ತಾರೆ ರಾತ್ರಿ ಹೊತ್ತು ಗಾಡಿ ಓಡಿಸೋ ಡ್ರೈವರ್ಗಳೇ ಸರಿ ಇಲ್ಲ ಅಂತ. ಆದರೆ ರಾತ್ರಿ ಹೊತ್ತು ನಿದ್ದೆಗೆಟ್ಟಿ 10 ರೂಪಾಯಿಗೋಸ್ಕರ ಆಟೋ ಓಡಿಸ್ತಾ ಇರ್ತಾರೆ. ಅಂಥ ಆಟೋ ಡ್ರೈವರ್ಗಳಿಗೆ ಯಾವತ್ತೂ ಮೋಸ ಮಾಡಬೇಡಿ.
ಬ್ರಹ್ಮನ ಬರಹಾನೆ ಹಿಂಗೆ ಕಣೋ.